Hi friends, welcome back to my channel. ನಿನ್ನೆ ಮುಡಿಪಿಂದ ಬಂದ್ವಿ. ಇವತ್ತು ನಮ್ಮ ಮನೆ ಪಕ್ಕದಲ್ಲಿ ಗೃಹ ಪ್ರವೇಶ ಉಂಟು, ಅಲ್ಲಿಗೆ ಹೊರಟಿದ್ದೇವೆ. ನೋಡಿ, ರೆಡಿಯಾಗಿದ್ದೇವೆ ನಾವು.
ಅಕ್ಕ.
ನೋಡಿ.
ಬಾ ಒಮ್ಮೆ.
ಇಲ್ಲಿ ನೋಡಿ, ಲಿಶು ಕೂಡ ಇದ್ದಾನೆ. ಲಿಶು ಇನ್ನು ರೆಡಿ ಆಗಬೇಕು. ಇವನು ಬೆಳಗ್ಗೆ ಬಂದಿದ್ದೆ ಇಲ್ಲಿಗೆ.
ಹೌದು.
ಇನ್ನು ಕೆಳಗೆ ಮನೆಗೆ ಹೋಗಿ ಮತ್ತೆ ರೆಡಿ ಆಗಬೇಕು ಅವನು. ಹಾಯ್ ಹೇಳು. Hi, hi friends.
ನೋಡಿ, ನನ್ನ ಅಕ್ಕ ಕೂಡ ರೆಡಿ ಆಗಿದ್ದಾಳೆ.
ಹಾಯ್.
ಹಾಯ್.
ಹಾಯ್ ಹೇಳು ಲಿಶು.
ಹಾಯ್ ಹೇಳು.
ಹಾಯ್ ಹೇಳು.
ಹಾಯ್ ಹೇಳು.
Hi.
Hi red.
Hi friends. Okay, ನಾವೀಗ ಇಲ್ಲಿಂದ ಹೊರಡ್ತೇವೆ.
ಹಾಯ್ ಅನ್ಪಂಡ ಹಾಯ್.
ವರ್ಷು, ನೀನ್ ಮತ್ತು ಅಕ್ಕ ಎಲ್ಲ ಎಲ್ಲೋ. ಮತ್ತೆಂತ ಎಲ್ಲೋ ಎಲ್ಲೋ? ಯಾರು ಯಾರು ವರ್ಷುವ?
ಎಲ್ಲೋ ಎಲ್ಲೋ ದಟ್ಟಿ.
ಅದೇ ಅದೇ, ಡಟ್ಟಿ ಫೆಲ್ಲ ಯಾರು?
ಅವಳಿಗೆ ಬರ್ತದೆ ಯಾವಾಗ್ಲೂ.
ಹೌದಾ? ಲೀಶು ನೋಡು, ಬಿಸಿಲಿಗೆ ಬಟ್ಟೆ ಕಟ್ಟಿದ್ದು ತಲೆಗೆ. ಲೀಶು, ಲೀಚ್ ಬಾಬು. ಆ ಬಾಯ್ ಬಾಯ್. ಆ ಬಾಯ್. ಎಂತ?
ತುಂಬಾ ಬಿಸಿಲುಂಟು.
ನೆರಳುಂಟು.
ಅಬ್ಬಾ, ಬಿಸಿಲುಂಟು. ಕಣ್ಣು ಓಪನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಇಲ್ಲೇ ಗೃಹ ಪ್ರವೇಶ ನಡೀತಾ ಇರೋದು. ಈ ಕಡೆ ನಮ್ಮದು ಕೆಳಗಡೆ ಮನೆ ಉಂಟು, ಈ ಸೈಡಲ್ಲಿ ಈ ಮನೆ ಉಂಟು. ನೋಡಿ, ತಾಯಿ ಮಗು ಆರಾಮದಲ್ಲಿ ಮಲ್ಕೊಂಡಿದೆ.
ಇಲ್ಲ ಒಂದು
ವರ್ಷದ ಮಲಗಿದೆ, ಡಿಸ್ಟರ್ಬ್ ಮಾಡಬೇಡ ಬಿಡು.
ಇದಾದ್ರ ಆಗಿದೆ, ಅದು ಎರಡು ನೋಡಿ ಅಂತೆ.
ಗಾಢ ನಿದ್ದೆಯಲ್ಲಿ ಉಂಟು ತಾಯಿ ಮಗು.
ಹೌದು, ಇದು ನೋಡಿ.
ಇದೊಂದು ಪಾಪ ಸಪ್ರೇಟ್ ಮಲಗಿದೆ ಇಲ್ಲಿ.
ಹೌದು, ಪಾಪ ನೋಡಿ.
ಇಲ್ಲಿ ದೈವ ದೇವರ ಪ್ರತಿಷ್ಠೆ ಆಗ್ತಾ ಇತ್ತು. ಮನೆ ಒಳಗೆ ಕೂಡ ದೈವ ದೇವರದ್ದು ಉಂಟು, ಇದು ಹೊರಗಡೆ ಇದ್ದು. ಅಲ್ಲ ದೇತುನ್. ಬಲ. ಇಲ್ಲಿ ಸತ್ಯನಾರಾಯಣ ದೇವರದ್ದು ಪೂಜೆಯಾಗಿ ಪ್ರಸಾದ ಕೊಡ್ತಾ ಇದ್ರು. ಇದು ನಮ್ದು ಸತ್ಯನಾರಾಯಣ ದೇವರ ಪೂಜೆಯ ಪ್ರಸಾದ. ಮನೆಯ ಒಳಗೆ ನೋಡಿ, ಈ ರೀತಿ ಬೇರೆ ಬೇರೆ ದೈವ ದೇವರದ್ದು ಈ ರೀತಿ ರೂಮ್ ಉಂಟು ನೋಡಿ. ಅಣ್ಣಪ್ಪ ಪಂಜುರ್ಲಿ, ಹಾಗೆ ಒಂದೊಂದಕ್ಕೆ ಹೆಸರು ಇಲ್ಲಿ ಬರೆದಿದ್ದಾರೆ.
ಅಲ್ಲಂಬೆ ಮನೆಯವರು. ಬಸಳೆ ಕಟ್ ಮಾಡಲಿಕ್ಕೆ. ನೋಡಿ ಇಲ್ಲಿ ಬಸಳೆ. ಇವತ್ತು ಬಸಳೆ ಮತ್ತು ಅಳಸಂಡೆ ಕಾಳು ಸಾಂಬಾರು. ಬಸಳೆ ಕೊಯ್ಲಿಕ್ಕೆ ಬಂದಿದ್ದೇನೆ ಈಗ. ಹಿಡ್ಕೊ ಹಿಡ್ಕೊ, ಆಚೆ ಹೋಗಂತೆ ಸ್ವಲ್ಪ.
ಮೂರು ಮೂರು ಮಾಲೆ.
ತಗೋ ತಗೋ.
ನಾಲ್ ನಾಲ್.
ನಾಲ್ ನಾಲ್, ನಾಲ್ಕು ನಾಲ್ಕು.
ನಾಲ್ಕು ನಾಲ್ಕು. ಅಯ್ಯೋ, ಕೆಳಗೆ ಬೀಳ್ತದೆ.
ತಗೋ.
ಮುಳ್ಳು ಸೌತೆಕಾಯಿ ಕೂಡ ಉಂಟಲ್ಲಿ.
ಎಲ್ಲಿ ಉಂಟು?
ಕಾಣಿಸ್ತಿಲ್ಲ.
ಅದು
ಎಲ್ಲಿ ಉಂಟು?
ಅಲ್ಲಿ ನೋಡಿ.
ಅಲ್ಲಿ ಮಲ್ಲಿಗೆ ಗಿಡದ ಹತ್ರ. ಸಾಕಲ್ಲ, ಸಾಕು, ಹೋಗು.
ತೋರ್ಸ.
ಎಷ್ಟು ಸಾಕು ಇವತ್ತಿಗೆ.
ಆರ್ ಆರ್ ಮಾಲೆ.
ಟೇಕ್.
ಏಳು.
ನೋಡಿ ಇಲ್ಲಿ ಮುಳ್ಳು ಸೌತೆ ಕೂಡ ಉಂಟು. ಅದನ್ನು ಕಚ್ಚಂಬರ್ ಮಾಡ್ಬೇಕು ಇವತ್ತು. ಇಲ್ಲಿ ಒಂದುಂಟು, ಅದು ಕಾಣುದಿಲ್ಲ. ಎಡೆ ಎಡೆಯಲ್ಲಿ ಒಂದೊಂದು ಇರ್ತದೆ, ನಾವು ಹುಡುಕಬೇಕು. ಮನೆಯಲ್ಲಿ ಆದದ್ದಲ್ಲ, ಏನು ಇದಕ್ಕೆ ಕೀಟನಾಶಕ ಏನು ಹಾಕಲಿಲ್ಲ. ಹಾಗಾಗಿ ಇಷ್ಟು ತೊಳೆದ್ರೆ ಸಾಕು, ತುಂಬ ತೊಳಿಬೇಕು ಅಂತ ಕೂಡ ಏನಿಲ್ಲ. ಧೈರ್ಯದಲ್ಲಿ ತಿನ್ಬೋದು, ಮನೆಯಲ್ಲಿ ಮಾಡಿರೋದಲ್ಲ.
ಆಮೇಲೆ ನೋಡಿ ಅಂತೆ ನನಗೆ.
ಅದು ಬಿಸಾಡು. ಇವತ್ತು ಹೊರಗಡೆ ಕುತ್ಕೊಳ್ಳಿಲ್ಲ, ತುಂಬಾ ಬಿಸಿಲುಂಟು. ಅದಕ್ಕೆ ಇಲ್ಲಿ ಒಳಗಡೆನೆ ಕುತ್ಕೊಂಡದ್ದು ನಾನು ಇವತ್ತು. ಇಲ್ಲದ್ರೆ ನನ್ನ ಪ್ಲೇಸ್ ಅಲ್ಲಿ, ಅಲ್ಲಿ ಕುತ್ಕೊಂಡು ನಾನು ಕಟ್ ಮಾಡುದು ವೆಜಿಟೇಬಲ್. ಇವತ್ತು ಒಳಗಡೆ, ಆ ಬಿಸಿಲಿಗೆ ನಾನು ಒಣಗಿ ಹೋಗ್ಬೋದು.
ಹೌದು.
ಮಸಾಲ ರುಬ್ಬಿ ಆಗಿದೆ. ಇವತ್ತು ನಮ್ದು ಮಿಕ್ಸಿ ಕೂಡ ಹಾಳಾಗಿದೆ, ಹಾಗಾಗಿ ಗ್ರೈಂಡರ್ ಅಲ್ಲಿ ನಾವು ರುಬ್ಬಿದ್ದು. ಗ್ರೈಂಡರ್ ಅಲ್ಲಿ ತುಂಬಾ ಹೊತ್ತು ತಗೊಳ್ತದೆ ಮಸಾಲ ಗ್ರೈಂಡ್ ಆಗ್ಲಿಕ್ಕೆ. ಮಿಕ್ಸಿಯಲ್ಲಾದ್ರೆ ಒಂದು 3-4 ನಿಮಿಷದಲ್ಲಿ ರೆಡಿ ಆಗ್ತದೆ. ಇವತ್ತು ಗ್ರೈಂಡರ್ ಅಲ್ಲಿ ರುಬ್ಬಿದ್ದು. ಮಸಾಲ ಕೂಡ ರೆಡಿ ಆಗಿದೆ. ಈಗ ನೀನು ಬೇಯಿಸಿ ಮಸಾಲ ಹಾಕಿದ್ರೆ ಆಯ್ತು. ಇವನೊಬ್ಬ ನಂಗೆ ಹೆಲ್ಪ್ ಮಾಡ್ಲಿಕ್ಕೆ ಹಾಳಾದ ಎಳೆಗಳನ್ನೆಲ್ಲ ಬಿಸಾಡ್ತಾ ಇದ್ದಾನೆ. ಎಂತ ಮಾಡುದು ನೀನು?
ಕ್ಲೀನ್ ಮಾಡುದು.
ಎಂತ ಕ್ಲೀನ್ ಮಾಡುದು? ಸೊಪ್ಪು.
ಹಾ ಹಾ.
ನೀನು ಎಲ್ಲ ಬಿಸಾಡ್ತಾ ಇದ್ದೀ.
ಇಲ್ಲ.
ಸರಿ ನೋಡು.
ಇಲ್ಲ, ಕೆಲವೊಂದೆಲ್ಲ ಎಲ್ಲ ಆಗಿದೆ, ಎಲ್ಲ ಡಾಟ್ಸ್ ಬಿದ್ದಿದೆ. ಅದನ್ನು ನಾನು ಇದಕ್ಕೆ ಹಾಕುದು.
ಬಿಸಾಡು.
ಇದು ನೋಡು, ಇದು ಸ್ಟಾರ್ಟಿಂಗ್ ಇದೆ ನೋಡಿ, ಇದು ಸ್ಟಾರ್ಟಿಂಗ್.
ಇದು ಬಸಳೆಯಲ್ಲಿ ಬೇರೆ ಎಂತ ಕೆಮಿಕಲ್ ಏನಿರುದಿಲ್ಲ, ಆದ್ರೆ ಒಂದು ಭಯ ಇದೆ, ಸಣ್ಣ ಸಣ್ಣ ಹುಳದ್ದೇ ಭಯ. ಎಲೆಗಳನ್ನೆಲ್ಲ ಸರಿ ನೋಡ್ಬೇಕು. ಹುಳಗಳೆಲ್ಲ ಗೂಡಿ ಕಟ್ಟಿರ್ತದೆ ಹೀಗೆ ಬ್ಯಾಕ್ ಸೈಡ್ ಅಲ್ಲಿ, ಎಳೆಯ ಬ್ಯಾಕ್ ಸೈಡ್ ಅಲ್ಲಿ ಇಲ್ಲಿ ಗೂಡು ಕಟ್ತದೆ. ಅದನ್ನೇ ನೋಡುದು, ಅದನ್ನೊಂದು ಸರಿಯಾಗಿ ನೋಡ್ಬೇಕು. ಗೊತ್ತಾಗುದಿಲ್ಲ ಅದು ಸಣ್ಣಗೆ ಇದ್ರೆ ಕೂಡ.
ಅಮ್ಮ, ಇದು
ಅದು ಮತ್ತೆ ಸಣ್ಣ ಸಣ್ಣ ಕೀಟ ಏನಾದ್ರೂ ಇದ್ರೆ ಸಣ್ಣ ಸಣ್ಣ ಮೊಟ್ಟೆ ಕೂಡ ಇರ್ತದೆ ಇಲ್ಲಿ ಹಿಂದೆ. ಸರಿಯಾಗಿ ನೋಡ್ಬೇಕು ಎಲೆಗಳನ್ನ.
ಅಮ್ಮ, ಇದು ಎಂತ ಆಗಿದ್ದು? ಈಗ ತಿನ್ನತ್ತ?
ಅಲ್ಲಿ ನೀರು ಫುಲ್. ಒಂದು ಟೊಮೆಟೊ, ಅರ್ಧ ಈರುಳ್ಳಿ, ಅರ್ಧ ಈರುಳ್ಳಿ ರುಬ್ಲಿಕ್ಕೆ ಹಾಕಿದ್ದೆ ಆಗ. ಅಲಸಂದೆ ಕಾಳು ನಿನ್ನೆ ರಾತ್ರಿ ನೆನೆಸಿಟ್ಟಿದ್ದೆ.
ಅದರಲ್ಲಿ ಎಂತ ಇದಿದೆ?
ಅದರದ್ದು ಸಿಪ್ಪೆ ಇದಲ್ಲ.
ಅದಲ್ಲ, ಗ್ರೀನ್ ಕಲರ್.
ಅದು ಅದರದ್ದು ಎಳೆ ಬಸಳೆ.
ನನ್ನ ಫೇವ್ರೆಟ್ ಮಸಾಲೆದ ದಂಟು.
ಕುಕ್ಕರ್ ಮೇಲೆ ಇಡು. ಇದು ಮಸಾಲ ರುಬ್ಬಿರುವಂತ ನೀರು, ಗ್ರೈಂಡರ್ ನಾವು ಕ್ಲೀನ್ ಮಾಡ್ತೇವಲ್ಲ ಅದರದ್ದು. ಇದನ್ನೇ ಹಾಕಿ ಬೇಯಲಿಕ್ಕೆ ಇಡ್ತೇನೆ ಈಗ.
ಅಮ್ಮ, ಇದು ಯಾವ್ದು ಪ್ಲೇಟ್?
ಇದ್ರದ್ದು.
ಚೆನ್ನಾಗಿ ಬೆಂದಿದೆ. ಈಗ ಮಸಾಲ ಹಾಕ್ಬೇಕು ಇದಕ್ಕೆ. ಈಗ ಚೆನ್ನಾಗಿ ಒಂದು ಕುದಿ ಬಂದರೆ ರೆಡಿ ಆಗ್ತದೆ ಸಾಂಬಾರ್. ಬಸಳೆ ಸಾಂಬಾರ್ ರೆಡಿಯಾಗಿದೆ.
ನಾನಿಲ್ಲಿ ಆಟ ಆಡ್ತಾ ಇದ್ದೇನೆ.
ಇಲ್ಲಿ ನೋಡಿ, ಗ್ರೇಪ್ಸನ್ನು ಚೆನ್ನಾಗಿ ತೊಳೆದು ಸ್ವಲ್ಪ ಬಿಸಿ ನೀರಿಗೆ ಉಪ್ಪು ಹಾಕಿ ಇಟ್ಟಿದ್ದೇನೆ. ಗ್ರೇಪ್ಸನ್ನು ಯಾವತ್ತು ತಂದು ಹಾಗೆಯೇ ತಿನ್ನಬಾರ್ದಂತೆ, ಅದಕ್ಕೆ ತುಂಬಾ ಕೆಮಿಕಲ್ ಸ್ಪ್ರೇ ಮಾಡಿರ್ತಾರೆ. ನಾನೀಗ ಬಿಸಿ ನೀರಿಗೆ ಹಾಕಿಟ್ಟಿದ್ದೇನೆ ಒಂದು 5 ನಿಮಿಷ.
ಅಮ್ಮ ಊಟ ಮಾಡ್ತಾ ಇದ್ದಾರೆ. ಹೇಗೆ ಆಗಿದೆ?
ನನಗೆ ಇಷ್ಟ ಅಲಸಂಡೆ ಕಾಳು ಬಸಳೆ. ಟೇಸ್ಟಿಯಾಗಿದೆ ಸಾಂಬಾರ್.
ಇವನ್ ನೋಡಿ, ಕೋಪದಲ್ಲಿ ಮಲ್ಕೊಂಡಿದ್ದಾನೆ, ಊಟ ಮಾಡಲ್ವಂತೆ. ಯಾಕೆ ಮಾಡಲ್ಲ ಹೇಳು, ಯಾಕೆ ಮಾಡಲ್ಲ ಅಂತ ಹೇಳು. ಪೊಸಿಷನ್ ನೋಡಿ.
ಇವತ್ತು ಕೂಡ ಒಂದು ಗೃಹ ಪ್ರವೇಶ ಇತ್ತು ಇಲ್ಲೇ. ನಾನು ಹೋಗ್ಲಿಲ್ಲ, ತುಂಬ ಬಿಸಿಲುಂಟು. ಈ ಬಿಸಿಲಿಗೆ ಹೊರಗಡೆ ಹೋಗುದೇ ಬೇಡ ಅಂತ ಹೇಳಿ ಆಗ್ತದೆ. ಮತ್ತೆ ಸಂಜೆ ಹಸ್ಬೆಂಡ್ ಹೋಗಿ ಬರ್ತಾರಂತೆ, ಮತ್ತೆ ಈಗ ಹೋಗ್ಲಿಲ್ಲ. ಇದೇ ಬೆಸ್ಟ್, ಮನೇಲಿ ಫ್ಯಾನ್ ಹಾಕಿ ಕೆಳಗಡೆ ಕುತ್ಕೊಂಡು ಮನೆದೇ ಸಾಂಬಾರಲ್ಲಿ ಊಟ ಮಾಡೋದೇ ಬೆಸ್ಟ್. ಫಂಕ್ಷನ್ಗೆ ಹೊರಗೆ ಹೋದ್ರೆ ಸೆಕೆಗೆ ತಡೆಯುವುದಿಲ್ಲ, ಅದಕ್ಕೆ ಹೋಗ್ಲಿಲ್ಲ. ಮನೆಯಲ್ಲಿ ಊಟ ಮಾಡಿ ಸ್ವಲ್ಪ ಮಲಗುದೀಗ.
ಇವನಿಗೆ ನೋಡಿ, ಪಾಯಸ ಮಾಡಿ ಕೊಡ್ಬೇಕಂತೆ.
ಅವನಿಗೆ ಸಿಟ್ಟು ಬಂದಿದೆ. ನಿನ್ನೆ ಗೃಹ ಪ್ರವೇಶಕ್ಕೆ ಬಂದಿದ್ದ, ಅಲ್ಲಿ ಪಾಯಸ ತಿನ್ನು ಅಂತ ಹೇಳುವಾಗ ಬೇಡ ಅಂತ ಹೇಳಿ ಬಿಟ್ಟು ಬಂದಿದ್ದಾನೆ. ಇರುವಾಗ ಬೇಡ ಅವನಿಗೆ, ಈಗ ನಾನು ಮಾಡಿ ಕೊಡ್ಬೇಕಂತೆ ಪಾಯಸ. ಇವತ್ತು ಪಾಯಸಕ್ಕೆ ಎಂತ ಇರ್ಲಿಲ್ಲ ಮನೇಲಿ ಐಟಮ್ಸ್. ಈಗ ಅವರಪ್ಪ ತಂದು ಕೊಡ್ತಾರಂತೆ, ಮತ್ತೆ ಮಾಡಿ ಕೊಡ್ತಾನೆ. ಈಗ ಊಟ ಮಾಡು ಅಂತ ಹೇಳಿದ್ರೆ ಊಟ ಮಾಡುದಿಲ್ಲ. ಹೋಗ, ಊಟ ಮಾಡ.
ಝೂಮಲ್ಲಿ ತೋರಿಸುವ ಒಪ್ಪೋ.